ನಮಃ ಎಂದು ಸ್ಮರಿಸಬೇಕು. ನಿರ್ಮಾಲ್ಯ ತೀರ್ಥವನ್ನು ಪ್ರೋಕ್ಷಿಸಿಕೊಳ್ಳುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ತುರ್ಯಾಯ ನಮಃ ಎಂದು ಸ್ಮರಿಸಬೇಕು. ಸಂಧ್ಯಾವಂದನೆ ಮಾಡುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರಾಮಾಯ ನಮಃ ಎಂದು ಸ್ಮರಿಸಬೇಕು. ಯಜ್ಞೋಪವೀತವನ್ನು ಧರಿಸುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಾಮನಾಯ ನಮಃ ಎಂದು ಸ್ಮರಿಸಬೇಕು. ಶಂಖೋದಕವನ್ನು ಪ್ರೋಕ್ಷಿಸಿಕೊಳ್ಳುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಮುಕುಂದಾಯ ನಮಃ ಎಂದು ಸ್ಮರಿಸಬೇಕು. ತೀರ್ಥವನ್ನು ತೆಗೆದುಕೊಳ್ಳುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ರಾಮಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀ ವೇದವ್ಯಾಸಾಯ ನಮಃ ಎಂದು ಸ್ಮರಿಸಬೇಕು. ಗುರು ಹಿರಿಯರಿಗೆ ನಮಸ್ಕರಿಸುವಾಗ ಗರುಡಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಹರಯೇ ನಮಃ ಎಂದು ಸ್ಮರಿಸಬೇಕು. ಪ್ರದಕ್ಷಿಣೆಯನ್ನು ಮಾಡುವಾಗ ಶೇಷಾಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಹರಯೇ ನಮಃ ಎಂದು ಸ್ಮರಿಸಬೇಕು. ದಾನವನ್ನು ಕೊಡುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಪರಶುರಾಮಾಯ ನಮಃ ಎಂದು ಸ್ಮರಿಸಬೇಕು. ದಾನವನ್ನು ತೆಗೆದುಕೊಳ್ಳುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಾಮನಾಯ ನಮಃ ಎಂದು ಸ್ಮರಿಸಬೇಕು. ದಾರಿಯಲ್ಲಿ ನಡೆಯುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಭೂವರಾಹಾಯ ನಮಃ ಎಂದು ಸ್ಮರಿಸಬೇಕು. ನದಿಯನ್ನು ದಾಟುವಾಗ, ನೀರಿನಲ್ಲಿರುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಮತ್ಸ್ಯಾಯ ನಮಃ ಎಂದು ಸ್ಮರಿಸಬೇಕು. ಅಡವಿಯಲ್ಲಿ ಪ್ರಯಾಣಿಸುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ನರಸಿಂಹಾಯ ನಮಃ ಎಂದು ಸ್ಮರಿಸಬೇಕು. ಆಕಾಶ ಮಾರ್ಗದಲ್ಲಿ ಸಂಚರಿಸುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ತ್ರಿವಿಕ್ರಮಾಯ ನಮಃ ಎಂದು ಸ್ಮರಿಸಬೇಕು. ರಾತ್ರಿಯಲ್ಲಿ ಮಲಗುವಾಗ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಪದ್ಮನಾಭಾಯ ನಮಃ ಎಂದು ಸ್ಮರಿಸಬೇಕು. ಎಂದೆಂದೂ ವಿಚ್ಛಿನ್ನವಾಗದೇ ಇರುವ ಪಾಠಪ್ರವಚನ ಪರಂಪರೆಯುಳ್ಳ ಶ್ರೀ ಉತ್ತರಾದಿ ಮಠದ ಪೀಠದಲ್ಲಿ ವಿರಾಜಮಾನರಾಗಿ ಧಾರ್ಮಿಕ ಶುದ್ಧಿ ಮತ್ತು ಆಧ್ಯಾತ್ಮಿಕ ಸಿದ್ಧಿಗಳ ಜಾಗೃತಿಗಾಗಿ ಸಾಮಾಜಿಕ ದೃಷ್ಟಿಕೋನದಲ್ಲೂ ಶುದ್ಧ ಶಾಸ್ತ್ರೀಯ ಸನ್ಯಾಸ ಜೀವನರಾದ ತದ್ಧಿತಪಃ ತದ್ಧಿತಪಃ ಎಂಬ ಶಾಸ್ತ್ರಾದೇಶಕ್ಕೆ ಉತ್ತಮ ಆದರ್ಶ ಗುರುಗಳಾದ ಅಸಂಖ್ಯ ಭಕ್ತರ ಮನಸ್ಸಲ್ಲಿ ಅಡಗಿನ ನಾಸ್ತಿಕತೆಯನ್ನು ಓಡಿಸಿ ಆಸ್ತಿಕತೆಯನ್ನು ಮೂಡಿಸುವಲ್ಲಿ ಸಮರ್ಥರಾದ ತಮ್ಮ ನಲವತ್ತು ವತ್ಸರಗಳನ್ನು ಸಾರ್ಥಕವನ್ನಾಗಿಸಿಕೊಂಡ ಪರಮಪೂಜ್ಯ ಶ್ರೀ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದರ ಪಾದಾರವಿಂದಗಳಲ್ಲಿ ಅನಂತ ಅನಂತ ದಂಡ ಪ್ರಣಾಮಗಳನ್ನು ಸಮರ್ಪಿಸೋಣ.
ನಮ್ಮ ಜೀವನ ಸಾರ್ಥಕವಾಗಲು ಅತ್ಯಗತ್ಯವಾದ ನಲವತ್ತು ಭಾಗವತ ಧರ್ಮಗಳನ್ನು ಪಡೆಯಲು ಶ್ರೀ ಶ್ರೀಪಾದರನ್ನು ಹಾಗೂ ಅವರ ಅಂತರ್ಗತನಾದ ಶ್ರೀ ಶ್ರೀ ಸತ್ಯಪ್ರಮೋದ ತೀರ್ಥರನ್ನಾರಂಭಿಸಿ ಶ್ರೀ ಪದ್ಮನಾಭ ತೀರ್ಥರವರೆಗಿನ ನಲವತ್ತೂ ಗುರುಗಳ ಅಂತರ್ಯಾಮಿಯಾದ ತತ್ವಾಭಿಮಾನಿ ದೇವತಾಂತರ್ಗತನಾದ ಹನುಮದ್ಭೀಮ ಮಧ್ವಾಭಿನ್ನ ಮದಲಗಟ್ಟಿ ಪ್ರಾಣರಾಜಾಂತರ್ಗತನಾದ ಶ್ರೀ ಸೀತಾಪತಿ ಶ್ರೀರಾಮದೇವರನ್ನು ಮೊರೆ ಹೊಂದೋಣ. ಜ್ಞಾನಪಿಪಾಸುಗಳ ತೃಷೆಯನ್ನು ತಣಿಸಿ ಅರ್ಥಪೂರ್ಣವಾಗಿ ಸಂಪನ್ನವಾದ ಪ್ರಾಣಸತ್ರಾಣ ಜ್ಞಾನಸತ್ರವನ್ನು ಪ್ರಾತಸ್ಮರಣೀಯರಾದ ಕೊರ್ಲಹಳ್ಳಿಯ ಶ್ರೀ ಶ್ರೀ ಸತ್ಯವೀರತೀರ್ಥ ಶ್ರೀಪಾದಂಗಳವರ ಅಡೆದಾವರಗಳಲ್ಲಿ ಸಮರ್ಪಿಸಲಾಯಿತು.
ಪಾದ ಸೇವೆಯ ನೀಡು ಮೊದಲ ಗಟ್ಟೇಶ ದುರುಳ ದೂರ್ಯೋ.